Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಭಾನುವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ವಾರದಲ್ಲಿ ಪ್ರತಿಯೊಂದು ದಿನವೂ ಕೂಡ ಅದರದೇ ಆದಂಥ ಒಂದು ಶಕ್ತಿ ಹಾಗೂ ವಿಶೇಷತೆ ಅನ್ನೋದು ಕಂಡುಕೊಂಡಿರುತ್ತೆ. ನಾವು ಯಾವಾಗಲೂ ವಾರದಲ್ಲಿ ಬರುವಂಥ ಈ ದಿನಗಳಲ್ಲಿ ಏನಿರುತ್ತೆ ವಿಶೇಷತೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ಅದರದೇ ಆದಂಥ ಒಂದು ವಿಶೇಷತೆ ಅನ್ನೋದಿರುತ್ತೆ. ಅಮಾವಾಸ್ಯೆಗೆ ಸಮನಾದಂಥ ಒಂದು ದಿನ ಇದೆ ಅಂತ ಹೇಳಿದ್ರೆ ಅದು ಭಾನುವಾರ. ಭಾನುವಾರದ ದಿನ ಮುಖ್ಯವಾಗಿ ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಸ್ನೇಹಿತರೆ, ಬೆಳಗ್ಗೆ ಎದ್ದ ಕೂಡಲೇ ಭಾಸ್ಕರನಿಗೆ ಆರ್ಘ್ಯ ಬಿಡುವಂಥದ್ದು, ಅಂದರೆ ನಮಗೆ ಪ್ರತ್ಯಕ್ಷವಾಗಿ ಕಾಣುವಂಥ ಸೂರ್ಯ ಭಗವಾನನಿಗೆ ಆರ್ಘ್ಯ ಬಿಡಿ. ಚಿಕ್ಕೋರಿಂದ ದೊಡ್ಡೋರ ತನಕ. ದೊಡ್ಡೋರು ಈ ಕೆಲಸವನ್ನು ಮಾಡ್ತಾ ಬಂದಾಗ ದೊಡ್ಡೋರನ್ನು ನೋಡಿ ಚಿಕ್ಕವರು ಕಲಿಯುವಂಥದ್ದು. ಈ ಥರ ನಾವು ಬರೀ ಶುದ್ಧವಾದಂಥ ತಾಮ್ರದ ಚೊಂಬಿನಿಂದ ನೀರನ್ನು ತುಂಬಿಸ್ಕೊಂಡು ಒಂದೊಂದು ವಸ್ತುವನ್ನು ಹಾಕಿ, ಗಂಧವನ್ನು ಅಥವಾ ಅರಿಶಿಣವನ್ನು ಹಾಕಿ ನೀವು ಅರ್ಘ್ಯವನ್ನು ಬಿಡೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ. ಮಕ್ಕಳ ಕೈಯಲ್ಲಿ ಮಾಡಿಸ್ಬೇಕಾದ್ರೆ ಬರೀ ನೀವು ಅಕ್ಷತೆಯನ್ನು ಹಾಕಿ ಮಾಡಿಸಿ. ದೊಡ್ಡೋರ್ಗೆ ಮಾತ್ರನೇ ಜಾಸ್ತಿ ಸಮಸ್ಯೆಗಳು ಅನ್ನೋದು ಇರುತ್ತೆ. ಆ ಒಂದು ಶತ್ರುಗಳ ಭಯ ಅನ್ನೋದಿರುತ್ತೆ, ಕೋರಿಕೆಗಳು ನೆರವೇರಿ ಇರೋದಿಲ್ಲ, ಮನೆಯಲ್ಲಿ ಇರುವಂಥ ಸಮಸ್ಯೆಗಳು ಬಗೆಹರಿದಿರೋದಿಲ್ಲ. ಅಂತಹವರೆಲ್ಲರೂ ಕೂಡ ಕಾಳು ಮೆಣಸು ಅಥವಾ ಧನಿಯಾ ಕಾಳು, ಈ ನಮಗೆ ಒಣಮೆಣಸಿನ ಕಾಯಿ ಇರುತ್ತಲ್ವ, ಅದರಲ್ಲಿರುವಂಥ ಸೀಡ್ಸು, ಇದು ಒಂದೊಂದು ಸಮಸ್ಯೆಯನ್ನು ಸೂಚಿಸುತ್ತೆ. ಅಂದರೆ ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಹಾಕಿ. ಇಲ್ಲಾಂದರೆ ಮದುವೆ ವಿಳಂಬ ಆಗ್ತಾಯಿದೆ, ಮಕ್ಕಳಾಗ್ತಾ ಇಲ್ಲ ಅಂತ ಹೇಳಿದ್ರೆ ಅಂತಹವರು ಸ್ವಲ್ಪ ನೀವು ಈ ಕೆಂಪು ಗುಲಾಬಿಗಳು ಬರುತ್ತಲ್ವ, ಅವುಗಳನ್ನು ಹಾಕಿ ಸೂರ್ಯ ಭಗವಾನನಿಗೆ ಅರ್ಘ್ಯವನ್ನು ಬಿಟ್ಟು ಕೇಳ್ಕೊಳ್ಳೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ, ಆರೋಗ್ಯ ಸಮಸ್ಯೆಗಳು ಬಗೆಹರಿಯುತ್ತೆ, ಚರ್ಮದ ಕಾಯಿಲೆಗಳು ಬಗೆಹರಿಯುತ್ತೆ, ತುಂಬ ಧೈರ್ಯ ಅನ್ನೋದು ಬರುತ್ತೆ. ಹಾಗೂ ಮುಖ್ಯವಾಗಿ ಗೌರ್ಮೆಂಟ್ ಕೆಲಸಗಳಿಗೆ ಅಪ್ಲೈ ಮಾಡಿರುವಂಥವರಿಗೆ ಸರಾಗವಾಗಿ ಆಗುತ್ತೆ. ಈ ಕೆಲಸವನ್ನು ಭಾನುವಾರದ ದಿನಗಳಲ್ಲಿ ತಪ್ಪದೆ ನಮಗೆ ಸೂರ್ಯ ಭಗವಾನನು ಬಹಳ ಆ ಎಲ್ಲ ರೀತಿಯಾದಂಥ ಪ್ರತ್ಯಕ್ಷ ದೈವ, ಕೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಯಾಕಂದರೆ ವಾರದಲ್ಲಿ ಪ್ರತಿನಿತ್ಯ ಕೂಡ ಮಾಡ್ಕೊಳ್ಬಹುದು. ಆದರೆ ಈ ಕೆಲಸಗಳ ಒತ್ತಡ ಹಾಗೂ ಚಿಕ್ಕ ಮಕ್ಕಳಿಗೆಲ್ರಿಗೂ ಕೂಡ ಬೇಗನೆ ಆ ಒಂದು ಸ್ಕೂಲು ಅನ್ನೋದು, ಆ ಒಂದು ಟ್ರಾನ್ಸ್ಪೋರ್ಟ್ ಬೇಗ ಬರುತ್ತೆ, ಮಕ್ಕಳನ್ನ ಬೇಗ ಕಳಿಸ್ಬೇಕು. ಅದರಲ್ಲಿ ಆ ಪೇರೆಂಟ್ಸ್ಗೂ ಕೂಡ ಬಿಡುವು ಅನ್ನೋದು ಇರೋದಿಲ್ಲ. ಒತ್ತಡದ ಜೀವನದಲ್ಲಿ ನಮಗೆ ಸಮಯ ಅನ್ನೋದು ತುಂಬ ಅಭಾವ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಭಾನುವಾರದ ದಿನ ಆದರೂ ಮಾಡ್ಕೊಳ್ಳಿ. ಇನ್ನು ಮುಖ್ಯವಾಗಿ ಎಕ್ಕದ ಎಲೆಯಿಂದ ತುಂಬ ಚೆನ್ನಾಗಿರುವಂಥ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಮನೆಯಲ್ಲಿ ಯಾವುದೇ ರೀತಿಯಾದಂಥ ಹಣಕಾಸಿನ ಸಮಸ್ಯೆ, ಸಾಮಾಜಿಕವಾಗಿ ರಾಜಕೀಯವಾಗಿ ನಾವು ಕಷ್ಟಗಳನ್ನು ಪಡ್ತಾ ಇದ್ದಾಗ ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಗೌರವ ಘನತೆ ಕಾಪಾಡಿಕೊಳ್ಬೇಕು ಅನ್ನುವಂಥವರು, ಹಾಗೆ ಪ್ರೀತಿಸಿದಂಥವರು ನಮಗೆ ದೂರ ಆಗಿಬಿಟ್ಟಿದ್ದಾರೆ, ಮಾತಿನಿಂದ ದೂರ ಆಗಿದ್ದಾರೆ. ಪ್ರೀತಿಸಿದಂಥವರು ಅಂದ ತಕ್ಷಣ ಬರೀ ಗಂಡ ಹೆಂಡ್ತಿ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಗಂಡ ಹೆಂಡ್ತಿ ಇರಬಹುದು, ತಂದೆ ತಾಯಿ ಇರಬಹುದು, ಮಕ್ಕಳಿರಬಹುದು, ಸಂಬಂಧಿಕರು, ಫ್ರೆಂಡ್ಸು ಯಾರೇ ಇರಬಹುದು ಸ್ನೇಹಿತರೆ, ಅವರಿಗಾಗಿ ನೀವು ಮಾಡ್ಕೊಳ್ಬೇಕಾದ್ರೆ ಈ ಪರಿಹಾರವನ್ನು ಫಾಲೋ ಮಾಡಬಹುದು. ಹಾಗೆ ನೋಡಿ, ಇದು ಎರಡಕ್ಕೂ ನಮಗೆ ಬಹಳ ಮುಖ್ಯವಾಗಿ ಪ್ರಭಾವ ಬೀರುವಂಥದ್ದು. ಮನೆಯಲ್ಲಿ ಇರುವಂಥ ಆರ್ಥಿಕ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಒಂದು ಸುಂದರವಾದ ಮಾರ್ಗ, ಶಕ್ತಿದಾಯಕವಾದ ಮಾರ್ಗ ಅಂತ ಹೇಳಬಹುದು. ಹಾಗೆ ಒಂದು ರಿಲೇಷನ್ಶಿಪ್ಪನ್ನು ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬಹುದು. ಬರೀ ಪರಿಹಾರದಿಂದ ನಮಗೆ ಎಲ್ಲವೂ ಸಿಗೋದಿಲ್ಲ. ನಮ್ಮ ಬದಲಾವಣೆ, ನಮ್ಮ ಆಲೋಚನೆಗಳು, ನಮ್ಮ ಶಕ್ತಿ ಹಾಗೂ ನಾವು ಅದಕ್ಕೆ ಹಾಕುವಂಥ ಎಫರ್ಟ್ ಎಲ್ಲವೂ ಕೂಡ ಕೂಡಿದಾಗ ರಿಸಲ್ಟ್ ರೂಪದಲ್ಲಿ ನಮಗೆ ಅದು ಸಿಗುತ್ತೆ. ಇದನ್ನು ಮಾಡ್ಕೊಳ್ಳಿ. ಎಕ್ಕದ ಎಲೆಯನ್ನು ನೀವು ಎಲ್ಲಾದರೂ ಒಂದು ಕಡೆಯಿಂದ ಸಂಕಲ್ಪ ಮಾಡಿಕೊಂಡು ನಮಸ್ಕಾರ ಮಾಡಿ, ಇದಕ್ಕಾಗಿ ತಗೊಂಡೋಗ್ತಾ ಇದ್ದೀವಿ, ನಾವು ಪ್ರೀತಿಸಿದಂಥವರು ದೂರ ಆಗಿದ್ದಾರೆ, ಅವ್ರನ್ನ ಮತ್ತೆ ನಮ್ಮ ಜೀವನಕ್ಕೆ ನಾವು ರಿಸೀವ್ ಮಾಡ್ಕೊಳ್ಬೇಕಾಗಿದೆ. ಮನೆಯಲ್ಲಿ ದುಡ್ಡು ಕಾಸಿನ ಸಮಸ್ಯೆ ಇದೆ, ಮಕ್ಕಳಿಗೆ ಸರಿಯಾದಂಥ ವಿದ್ಯಾಭ್ಯಾಸ ಇಲ್ಲ, ಅವರ ಫ್ಯೂಚರು ಚೆನ್ನಾಗಿರಬೇಕು, ನಮ್ಮ ಜೀವನ ಚೆನ್ನಾಗಿರಬೇಕು, ನಾವು ಅಂದುಕೊಂಡಿರುವ ಎಲ್ಲ ಕೋರಿಕೆಗಳು ಕೂಡ ನೆರವೇರಬೇಕು, ಮನೆಯಲ್ಲಿ ತುಂಬ ಕಷ್ಟಗಳಿದೆ ಅಂತಹವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಬಹಳ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಇದಕ್ಕೆ ಎರಡು ವಿಧಾನದಲ್ಲೇ ಸಾಸಿವೆ ಇರುತ್ತೆ. ಒಂದು ಕಪ್ಪು ಸಾಸಿವೆ, ಇನ್ನೊಂದು ಬಿಳಿ ಸಾಸಿವೆ ಅನ್ನೋದು ಇರುತ್ತೆ. ಮುಖ್ಯವಾಗಿ ಸಾಕಷ್ಟು ಜನಕ್ಕೆ ಬಿಳಿ ಸಾಸಿವೆಯನ್ನು ಮನೆಯಲ್ಲಿ ಇಟ್ಕೊಂಡಿರೋದಿಲ್ಲ, ಅಂದರೆ ಅದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಹಾಗೂ ಪರಿಹಾರಗಳಿಗೆ ಅಂತ ತಗೊಂಡು ಬಂದಾಗ ಅದು ಮುಗಿಸ್ಕೊಂಡಿದ್ರೆ ಏನಾದರೂ ಇದೆ ಅಂತ ಹೇಳಿದ್ರೆ ತುಂಬ ಸಂತೋಷ. ಸ್ವಲ್ಪ ತಗೊಳ್ಳಿ, ಅದು ಮಾತ್ರ ನಮಗೆ ಎಷ್ಟೇ ಕೆಟ್ಟ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ಭಸ್ಮ ಮಾಡುವಂಥ ಶಕ್ತಿ ಬಿಳಿ ಸಾಸಿವೆಗೆ ಇದೆ. ಕಪ್ಪು ಸಾಸಿವೆಗೂ ಕೂಡ ಅಷ್ಟೇ ಶಕ್ತಿ ಅನ್ನೋದಿದೆ, ಆದರೆ ಸ್ವಲ್ಪ ಕಡಿಮೆ ಅನ್ನೋದು ಇರುತ್ತೆ ಅಷ್ಟೇ. ನೀವು ಸಾಸಿವೆಯನ್ನು ಸ್ವಲ್ಪ ತಗೊಂಡಿದೆ, ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಬೇಕಾಗುತ್ತೆ. ಎರಡು ವಿಧಾನದಲ್ಲೇ ತಿಳಿಸಿದ್ದೀನಿ ನಿಮಗೆ. ಯಾವುದು ಇವೆರಡರಲ್ಲಿ ಅವೈಲೇಬಲ್ ಇರುತ್ತೋ ಆ ಸಾಸಿವೆಯನ್ನು ತಗೊಂಡು ಅದರ ಜೊತೆ ನೀವು ಒಂದೊಂದು ಸ್ಪೂನಷ್ಟು ಅರಿಶಿನ ಕುಂಕುಮ ಹಾಕಿ ನಿಮ್ಮನ್ನು ಬಿಟ್ಟೋಗಿರುವಂಥವರು, ನಿಮ್ಮ ಮನಸ್ಸಿಂದ ದೂರ ಆಗಿರುವಂಥವರು, ಅಥವಾ ನಿಮಗೆ ದುಡ್ಡು ಕಾಸಿನ ಸಮಸ್ಯೆ ಇದ್ದರೆ, ಮನೆಯಲ್ಲಿ ಕಷ್ಟಗಳಿದ್ದರೆ ಅವುಗಳನ್ನು ಹೇಳ್ಕೊಳ್ತಾ ಈ ಕೆಲಸವನ್ನು ಮಾಡಬೇಕು. ಅಂದರೆ ಭಾನುವಾರ ಸಂಜೆ ಮಾಡಿಕೊಂಡ್ರೂ ಕೂಡ ಬಹಳ ಉತ್ತಮವಾಗಿರುತ್ತೆ. ಇದನ್ನು ಮಾಡಿ ಕೇಳಿಕೊಂಡು ಪ್ರೇಯರ್ ಮಾಡ್ಕೊಂಡಿದ್ದೆ ಎರಡು ಕೈಗಳಲ್ಲಿ ಇಟ್ಕೊಂಡಿರ್ತೀರ. ಇದನ್ನು ಒಂದು ಕವರಲ್ಲಿ, ಪ್ಲೇಟಲ್ಲೋ ಯಾವುದರಲ್ಲೋ ನೀವು ಇಟ್ಕೊಂಡೋಗಿ ಯಾವ ಗಿಡದ ಹತ್ರ ಕಿತ್ಕೊಂಡು ಬಂದಿರ್ತೀರೋ ಸಾಧ್ಯವಾದರೆ ಅದೇ ಗಿಡದ ಹತ್ರ ಹೋಗಿ ಇಟ್ಬಿಟ್ಟು ಬರೋದಕ್ಕೆ ಪ್ರಯತ್ನಿಸಿ. ಇಲ್ಲ ನಾವು ತುಂಬ ದೂರದಿಂದ ತಗೊಂಡು ಬಂದುಬಿಟ್ವಿ, ಮತ್ತೆ ವಾಪಸ್ ಹೋಗೋದಕ್ಕೆ ಅಷ್ಟೊಂದು ಕಷ್ಟ ಆಗುತ್ತೆ ಅನ್ನುವಂಥವರಾದರೆ ನೀವು ಸ್ವಲ್ಪ ಹತ್ತಿರದಲ್ಲೇ, ಅಂದರೆ ಒಂದು ಜನ ತುಂಬ ಓಡಾಡಬಾರ್ದು ಆ ಥರ ಇರುವಂಥ ಒಂದು ಪ್ರದೇಶವನ್ನು ನೀವು ಆಯ್ಕೆ ಮಾಡಿಕೊಂಡು ಆ ಜಾಗಗಳಲ್ಲಿ ಇದನ್ನು ಹಾಕ್ಬಿಟ್ಟು ಬರಬೇಕು. ಕೇಳ್ಕೊಳ್ಬೇಕು, ಸಂಕಲ್ಪ ಮಾಡಿಕೊಂಡು. ಬರೀ ಈ ಒಂದು ಕೆಲಸ ಮಾಡ್ಕೊಳ್ತೀವಿ ಅಂದರೆ ಆಗೋದಿಲ್ಲ. ಕೆಲಸ ಮಾಡುವಾಗ ಇದನ್ನು ಮಾಡಿಕೊಳ್ಳುವಾಗ ನೀವು ದೃಢವಾಗಿ ಅಂದ್ಕೊಂಡು ಇದನ್ನು ಮಾಡ್ಕೊಳ್ಳಿ. ಆ ಗಿಡದ ಹತ್ರನೇ ಇಟ್ಬಿಟ್ಟು ವಾಪಸ್ ತಿರುಗಿ ನೋಡದೆ ನೀವು ಬರಬೇಕಾಗುತ್ತೆ. ಬಂದು ಕೈ ಕಾಲು ಮುಖ ತೊಳ್ಕೊಂಡು ನೀವು ಸೀದಾ ಮನೆ ಒಳಗಡೆ ಹೋಗಬೇಕು. ಈ ಸಣ್ಣ ಪರಿಹಾರವನ್ನು ಅತಿ ಶಕ್ತಿ ಹೊಂದಿರುವಂಥ ನಮಗೆ ಅಮಾವಾಸ್ಯೆಗೆ ಸಮಾನಾದಂಥ ಭಾನುವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಇದನ್ನು ಮಾಡಿಕೊಳ್ಳುವಾಗ ಯಾರ ಹತ್ರ ಕೂಡ ಶೇರ್ ಮಾಡ್ಕೊಳ್ಬಾರ್ದು. ಯಾಕಂದರೆ ಆ ದೃಷ್ಟಿಗಳು ಅನ್ನೋದು ಅಲ್ಲಿ ತಟ್ಟಿದಾಗ ವಾಪಸ್ ನಾವು ಮಾಡಿದಂಥ ಕೆಲಸಗಳು ರಿಸಲ್ಟನ್ನು ಕೊಡೋದಿಲ್ಲ. ನಾವು ರಹಸ್ಯವಾಗಿ ಮಾಡಿಕೊಂಡಾಗ ಬೇಗ ರಿಸಲ್ಟು ಅನ್ನೋದು ಬರುತ್ತೆ. ಇಷ್ಟನ್ನು ನೀವು ಸಾಧ್ಯವಾದಷ್ಟು ವಾರಗಳು ಮಾಡ್ಕೊಳ್ಳಿ. ಅಂದರೆ ಇಷ್ಟೇ ವಾರಗಳು ಅಂತ ಹೇಳೋಕ್ಕಾಗಲ್ಲ, ಒಂದಷ್ಟು ವಾರಗಳು ಮಾಡ್ಕೊಳ್ಳಿ, ಒಳ್ಳೆ ಫಲ ಅನ್ನೋದು ಸಿಗುತ್ತೆ ಎಲ್ರಿಗೂ.